ಸಂಬಂಧಪಟ್ಟಂಗೆ ಇವತ್ತು ಕೆಲವೊಂದು ಮಾರ್ಪಾಡುಗಳಾಗಿದೆ.
ಇಂದು 16ನೇ ತಾರೀಕು ಅಕ್ಟೋಬರ್ ತಾಯಿ ಹಾಸನಾಂಬ ದೇವಸ್ಥಾನದ ಬಳಿ ಅತ್ಯಂತ ಜನ ದಟ್ಟಣೆ ಉಂಟಾಗಿದೆ. ಯಾಕಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಹೆಚ್ಚಿನ ಜನಸಂದಣಿ ಮತ್ತೆ ಭಕ್ತಾದಿಗಳ ಆಗಮನ ಆಗಿದೆ. ಈಗ ಆಲ್ರೆಡಿ ಎಲ್ಲಾ ಕಡೆಗೆ 300 ರೂಪಾಯಿ ಸಾಲುಗಳಿಂದ ಹಿಡಿದು 1000 ರೂಪಾಯಿ ಟಿಕೆಟಿನ ಸಾಲುಗಳಿಂದ ಹಿಡಿದು ಸಾಮಾನ್ಯ ದರ್ಶನವೂ ಸಹ ತುಂಬಾ ಉದ್ದ ಕ್ಯೂ ಇದೆ. ಹಾಗಾಗಿ ನಾನು ತಮ್ಮಲ್ಲಿ ಭಕ್ತರಲ್ಲಿ ಕೋರಿಕೊಳ್ಳೋದು ಇಷ್ಟೇ, ಇವತ್ತು 16ನೇ ತಾರೀಕು ಅಕ್ಟೋಬರ್ ರಾತ್ರಿ 10 ಗಂಟೆಗೆ ದೇವಸ್ಥಾನದ ಎಲ್ಲ ಮುಖ್ಯ ಪ್ರವೇಶ ದ್ವಾರಗಳನ್ನ ಮುಚ್ಚಲಾಗುವುದು. ಅಂದರೆ ಭಕ್ತಾದಿಗಳಿಗೆ ಪ್ರವೇಶ ಇರೋದಿಲ್ಲ ರಾತ್ರಿ 12 ಗಂಟೆಗೆ. ಆದರೆ ರಾತ್ರಿ 10 ಗಂಟೆಗೆ, ಆದರೆ ರಾತ್ರಿ 12 ಗಂಟೆಯವರೆಗೆ ಈಗ ಆಲ್ರೆಡಿ ಸರತಿಯಲ್ಲಿ ಯಾರು ನಿಂತಿದ್ದೀರಾ ಅವರಿಗೆ ದರ್ಶನ ಆಗುತ್ತೆ. ಇದು ಕ್ಲಿಯರ್. ಈಗ ಆಲ್ರೆಡಿ ಸರತಿಯಲ್ಲಿ ಸಾಲಿನಲ್ಲಿ ನಿಂತಿರುವ ಭಕ್ತಾದಿಗಳಿಗೆ ರಾತ್ರಿ 12 ಗಂಟೆಯವರೆಗೆ ದರ್ಶನ ಆಗುತ್ತೆ. ರಾತ್ರಿ 10 ಗಂಟೆಗೆ ಪ್ರವೇಶದ ಎಂಟ್ರಿಯನ್ನ ಮುಚ್ಚಲಾಗುತ್ತದೆ. ಹಾಗಾಗಿ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ಈ ಸಮಯದಲ್ಲಿ ಸೇರಿಕೊಂಡ್ರೆ ಅವರಿಗೆ ದರ್ಶನ ಆಗೋದು ವಿಳಂಬ ಆಗೋ ಸಾಧ್ಯತೆ ಇರುತ್ತದೆ. ಯಾರು ಈಗ ಆಲ್ರೆಡಿ ಸರತಿ ಸಾಲಲ್ಲಿ ಇದ್ದೀರಿ, ಖಂಡಿತವಾಗಿಯೂ ಅವರಿಗೆ ರಾತ್ರಿ 12 ಗಂಟೆ ಒಳಗಡೆ ದರ್ಶನ ಆಗುತ್ತೆ. ಒಂದು. ಎರಡನೇದಾಗಿ, ನಾಳೆ ಬೆಳಿಗ್ಗೆ 5 ಗಂಟೆಗೆ ದೇವಸ್ಥಾನ ಪ್ರಾರಂಭ ಆಗುತ್ತದೆ. ಅಂದ್ರೆ ದೇವಸ್ಥಾನದ ಬಾಗಿಲನ್ನ ತೆರೆಯಲಾಗುತ್ತದೆ. ಹಾಗಾಗಿ ಯಾರಾದ್ರೂ ಲೇಟ್ ಆಗಿ ಬಂದ್ರೆ, ಅವ್ರು ಏನಾದ್ರೂ ಸರತಿ ಸಾಲಿನಲ್ಲಿ ನಿಂತ್ಕೊಂಡ್ರೆ ನಾಳೆ ಬೆಳಿಗ್ಗೆ ಮತ್ತೆ ಅವರು ಕಾಯ್ಬೇಕಾಗ್ತದೆ. ನಾಳೆ ಬೆಳಿಗ್ಗೆವರೆಗೆ ದೇವಸ್ಥಾನದ ತಾಯಿಯ ದರ್ಶನ ಪಡೆಯಲು ಕಾಯ್ಬೇಕಾಗ್ತದೆ. ನಮ್ಮ ಗಮನಕ್ಕೆ ಇದು ನಾನು ನೀಡ್ತಾ ಇದ್ದೇನೆ. ಭಕ್ತಾದಿಗಳಲ್ಲಿ ಕೋರಿಕೆ, ಆದಷ್ಟು ನೀವು ಸರತಿ ಸಾಲಿನಲ್ಲಿ ನಿಲ್ಲುವುದು ಇವತ್ತು ತಪ್ಪಿಸಿ. ಯಾಕಂದ್ರೆ 12 ಗಂಟೆಗೆ ನಾವು ದೇವಸ್ಥಾನವನ್ನ ಮುಚ್ಚುತ್ತಾ ಇರೋದ್ರಿಂದ ನೀವು ರಾತ್ರಿ ಇಡೀ ಮತ್ತೆ ಬೆಳಿಗ್ಗೆವರೆಗೆ ನೀವು ಕಾಯ್ಬೇಕಾಗ್ತದೆ. ಇದು ಒಂದು ತಮ್ಮ ಮಾಹಿತಿಗೆ. ಇನ್ನು ಉಳಿದ ಹಾಗೆ 16ನೇ ತಾರೀಕು ಅಂದ್ರೆ ಇವತ್ತು, ಮತ್ತೆ 18 ಮತ್ತೆ 21 ಈ ದಿನಗಳಲ್ಲಿ ರಾತ್ರಿ 12 ಗಂಟೆಗೆ ದರ್ಶನ ಇರೋದಿಲ್ಲ. ರಾತ್ರಿ 12 ಗಂಟೆಗೆ ದರ್ಶನವನ್ನ ಮುಚ್ಚಲಾಗುತ್ತದೆ, ಅಂದ್ರೆ ಬಾಗಿಲನ್ನ ಮುಚ್ಚಲಾಗುತ್ತದೆ. ಪುನಃ ಪ್ರಾರಂಭ ಆಗುವುದು ಬೆಳಗಿನ ಜಾವ 5 ಗಂಟೆಗೆ. ಇದು ತಮ್ಮ ಮಾಹಿತಿಗೆ. ಉಳಿದಂತೆ 16, 17, 18, 19, 20, 21, 22 ಇಲ್ಲಿಯವರೆಗೆ ಎಲ್ಲಾ ಭಕ್ತಾದಿಗಳವರೆಗೆ ಎಲ್ಲರಿಗೆ ದರ್ಶನ ಲಭ್ಯ ಇರ್ತದೆ. ಇದರಲ್ಲಿ ಗೊಂದಲ ಬೇಡ. ಇದು ಯಾಕೆ ನಾವು ಪೂಜಾ ಸಮಯವನ್ನ ಮತ್ತೆ ಬಾಗಿಲು, ದೇವಸ್ಥಾನದ ಬಾಗಿಲು ಮುಚ್ಚುವ ಸಮಯವನ್ನ ಭಕ್ತಾದಿಗಳಿಗೆ ತಿಳಿಸ್ತಾ ಇದ್ದೀವಿ ಅಂದ್ರೆ, ಅವರು ಅನಗತ್ಯವಾಗಿ ಇಲ್ಲಿ ಬಂದು ಸರತಿಯಲ್ಲಿ ನಿಂತು 6-7 ಗಂಟೆಗಳ ಕಾಲ ದೇವಸ್ಥಾನ ಮುಚ್ಚಿರ್ತದೆ, ಆದ್ರೆ ಅವರು ಕಾಯ್ತಾ ಕೂತಿರ್ತಾರೆ. ಆಗ ಆಗೋದು ಬೇಡ ಅನ್ನೋದಕ್ಕಾಗಿ ಭಕ್ತಾದಿಗಳಿಗೆ ಈ ಮಾಹಿತಿ.
Thank you.